ನಮಗೆಲ್ಲರೂ ಕೂಡ ಗೊತ್ತಿದೆ ಮೋದಿಜಿಯವರ ಸರ್ಕಾರದ ನೇತೃತ್ವದಲ್ಲಿ ಒಂದು ಐತಿಹಾಸಿಕವಾದಂತಹ ಕೊಡುಗೆ ನಮ್ಮ ಶಾಲಾ ಉದ್ಯೋಗಗಳ ಸಂತಸಕ್ಕೆ ಅದರಲ್ಲೂ ವಿಶೇಷವಾಗಿ ಕೊಳೆಬಾರದು ಅವರು ಕಳಿಸ್ಕೊಳ್ಳಿ ಈ ಭಾಗಕ್ಕೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಗಡ್ಕರೀಜಿಯವರ ಆರೈಕೆಯಿಂದ ಯಡಿಯೂರಪ್ಪ ಜಿಯವರ ಸಂಕಲ್ಪದಿಂದ ಸುಮಾರು ನಾಲ್ನೂರ ಎಪ್ಪತ್ಮೂರು ಕೋಟಿಯ ಒಂದು ಒಂದು ಸೇರ್ಪಡೆ ಇಡೀ ದೇಶದಲ್ಲಿ ಅತ್ಯಂತ ಎರಡನೇ ಉದ್ದವಾದಂತಹ ಸೇರ್ಪೆ ಲೋಕಾರ್ಪಣೆ ಮಾಡಿದಕ್ಕೋಸ್ಕರ ಗೌರವ ಕೇಂದ್ರ ಭೂ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಇದೇ ಜುಲೈ ಹದಿನಾಲ್ಕನೇ ತಾರೀಕು ಸೋಮವಾರ ಅಧಿಕೃತವಾಗಿ ಅವರು ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ನಮ್ಮ ರಾಜ್ಯದ ಗೌರವಿತ ಇನ್ನೊಬ್ಬ ಹಿರಿಯ ಕೇಂದ್ರದ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಈ ಒಂದು ಐತಿಹಾಸಿಕ ಸೇತುವೆಗೆ ಸಾಕಷ್ಟು ಇತಿಹಾಸ ಇದೆ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೀವಿ ಈ ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ನಮ್ಮ ಬಡಬಾಗ್ಲೂರು ಕಳಸೋಳಿ ಇದು ಅಧಿಕೃತವಾದಂತಹ ಸರ್ಕಾರದ ಆದೇಶ ಇದ್ರೂ ಕೂಡ ಆ ಸೇತುವೆಗೆ ಸಿಗಂದೂರು ತಾಯಿಯ ಹೆಸರನ್ನ ಇಡಬೇಕು ಅದಕ್ಕೆ ಬೇಕಾದ ಎನ್ ಓ ರಾಜ್ಯ ಸರ್ಕಾರ ಕೊಡಬೇಕು ಕೇಂದ್ರಕ್ಕೂ ಕೂಡ ನಾವು ವಿನಂತಿಯನ್ನು ಮಾಡಿಕೊಂಡು ಆ ಹೆಸರನ್ನ ಅಧಿಕೃತಗೊಳಿಸುವಂತ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಮಾಡ್ತೀವಿ ಆದರೆ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡಿಕೊಂತ ಅಧಿಕೃತವಾಗಿ ಸಿಗದುತ್ತಾ ಇದನ್ನ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದ್ದೇವೆ ಗೊತ್ತಿದೆ ಇನ್ನೊಂದು ಟೂ ವೀಕ್ಸ್ ಇದೆ ಟೆನ್ ಡೇಸ್ ಇದೆ ಇನ್ನೊಂದು ಸಣ್ಣ ಕೆಲಸಗಳು ಬಾಕಿ ಇದೆ ಮಾರ್ಕಿಂಗ್ ಇರ್ಬೋದು ವೈಟ್ ಟೈಪಿಂಗ್ ಇರ್ಬೋದು ಜಾಯಿಂಟ್ ರೋಡ್ ಟೆಸ್ಟ್ ಇರ್ಬೋದು ಎಕ್ಸ್ಪೆನ್ಷನ್ ಜಾಯಿಂಟ್ ಇರ್ಬೋದು ಇಂಥ ಸಣ್ಣ ಕೆಲಸ ಇದೆ ಬೆಳಗ್ಗೆ ಆರ್ಥಿಕ ಅಧಿಕಾರಿಗಳು ರಶ್ ಆಗಿದ್ದಾರೆ ಟೋಟಲ್ ಕಾಸ್ಟ್ ಸುಮಾರು 970 ಕೋಟಿಯಷ್ಟು ಅದಕ್ಕೆ ದೇಶದ ಒಂದು ಎರಡನೇ ಈ ಒಂದು ಟೆಕ್ನಾಲಜಿಯ ಎರಡನೇ ಮಹತ್ವದಂತ ಒಂದು ಸೇರ್ಪಡೆಯಕ್ಕೆ ಅಂತೆ